ನಿಮ್ಮ ಒಂದು ಫೋನಲ್ಲಿ internet ಬೇಗ ಖಾಲಿ ಆಗ್ತಾಯಿದೆ ಅಂತಂದರೆ ಅದಕ್ಕೆ WhatsApp ಕೂಡ ಕಾರಣ ಆಗುತ್ತೆ. WhatsApp ನಿಮ್ಮ ಒಂದು data ಬೇಗ ಖಾಲಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಕೆಲವೊಂದಷ್ಟು WhatsApp ಸೆಟ್ಟಿಂಗ್ಸ್ ಇದೆ, ಅದನ್ನು ನೀವು ಆನ್ ಮಾಡಿಕೊಂಡ್ರೆ ನಿಮ್ಮ ಒಂದು data ಬೇಗ ಖಾಲಿ ಆಗೋದಿಲ್ಲ. ಓಕೆ, internet ಸ್ವಲ್ಪ ಸೇವ್ ಆಗುತ್ತೆ. ಸೊ data ಸಿಗುತ್ತೆ ನಿಮಗೆ, ಸೇವ್ ಮಾಡ್ಕೋಬೋದು. ಆ ಒಂದು ಸೆಟ್ಟಿಂಗ್ಸ್ಗಳನ್ನ ಆನ್ ಮಾಡ್ಕೊಳ್ಳೋದನ್ನು ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ನೋಡ್ತಾ ಇದ್ದೀರಾ, ಫಾಲೋ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಇವಾಗಲೇ ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ಫಸ್ಟು ನೀವೇನು ಮಾಡಿ ಅಂತಂದರೆ ನಿಮ್ಮ ಒಂದು WhatsAppನ ನೀವು ಓಪನ್ ಮಾಡ್ಕೊಳ್ಳಿ. ನಾನು ನನ್ನ ಒಂದು WhatsApp ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ನಂತರ ಅಲ್ಲಿ ಮೇಲ್ಗಡೆ 3 ಡಾಟೆಡ್ ಲೈನ್ ಇದೆ. ಸೊ ಜಸ್ಟ್ ಅದು ಒಂದು 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಸೆಟ್ಟಿಂಗ್ಸ್ ಆಪ್ಷನ್ ಬರುತ್ತೆ. ಸೊ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ನೀವು ಇಲ್ಲಿ ಕೆಳಗಡೆಗೆ ಬಂದು ಸ್ಟೋರೇಜ್ ಆ್ಯಂಡ್ data ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನೀವು ಫಸ್ಟ್ ಸೆಟ್ಟಿಂಗು ನೀವು ನಿಮ್ಮ ಒಂದು WhatsAppಲ್ಲಿ ನೀವು ಮಾಡ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, ಸೊ ಇಲ್ಲಿ ಒಂದು ಆಪ್ಷನ್ ಇದೆ ನೋಡಿ, use less data for calls ಅಂತ ಇದೆ ನೋಡಿ. ಇದನ್ನು ನೀವು ಆನ್ ಮಾಡ್ಕೊಳ್ಳಿ. ಇದನ್ನು ಆನ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂತಂದರೆ, ನೀವು WhatsAppಲ್ಲಿ ಕಾಲೆಲ್ಲ ಮಾಡ್ತಾ ಇರ್ತೀರಲ್ಲ, ಆ ಒಂದು ಕಾಲ್ ಮಾಡಿದಾಗ ನಿಮಗೆ data ಜಾಸ್ತಿ ಖರ್ಚಾಗೋದಿಲ್ಲ, data ಜಾಸ್ತಿ ಕಟ್ಟಾಗೋದಿಲ್ಲ. ಸೊ ಹಾಗಾಗಿ ನಿಮ್ಮ ಒಂದು data save ಆಗಬೇಕು ಅಂತಂದರೆ ಫಸ್ಟು ಸೆಟ್ಟಿಂಗು ಇದನ್ನು ನೀವು ಆನ್ ಮಾಡ್ಕೊಳ್ಳಿ. ಓಕೆ, ಸೊ ಇನ್ನು ಸೆಕೆಂಡ್ ಸೆಟ್ಟಿಂಗ್ ಬಂದು ಇಲ್ಲೇ ಇದೆ, ಮೀಡಿಯಾ ಅಪ್ಲೋಡ್ ಕ್ವಾಲಿಟಿ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ನಿಮಗೆ HD quality select ಆಗಿರುತ್ತೆ. ನೀವಿಲ್ಲಿ ಸ್ಟ್ಯಾಂಡರ್ಡ್ ಕ್ವಾಲಿಟಿನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಸೊ ನಿಮ್ಮೊಂದು data ಜಾಸ್ತಿ ಬೇಗ ಕಟ್ಟಾಗೋದಿಲ್ಲ. ಇಲ್ಲಿ ನೋಡಿ, ತುಂಬ ಜನ ಈ ಫೋಟೋಸ್ಗಳೆಲ್ಲ ಕಳಿಸ್ತಾ ಇರ್ತೀರ WhatsApp ಮುಖಾಂತರ. ನೀವು ಕಳಿಸೋದೇನಾದರೂ ನೀವು ಸ್ಟ್ಯಾಂಡರ್ಡ್ ಕ್ವಾಲಿಟಿಲಿ ಸೆಲೆಕ್ಟ್ ಮಾಡ್ಕೊಂಡು ಸೆಂಡ್ ಮಾಡಿದ್ರೆ ಸೊ ನಿಮ್ಮದು ಕ್ವಾಲಿಟಿ ಒಂದು ಸ್ವಲ್ಪ ಡಿಕ್ರೀಸ್ ಆಗುತ್ತೆ, ಬಟ್ ನಿಮ್ಮೊಂದು data save ಆಗುತ್ತೆ. ಓಕೆ, ಸೊ ನೀವೇನಾದರೂ ಹೈ ಕ್ವಾಲಿಟಿಲೇ ನೀವು ಫೋಟೋ ಹೆಂಗಿದೆ ಹೆಂಗೆ ಕಳಿಸ್ಬೇಕು ಅಂತಂದರೆ HD ಕ್ವಾಲಿಟಿನ ಸೆಲೆಕ್ಟ್ ಮಾಡಬೇಕು. ಬಟ್ ನಿಮಗೆ data ತುಂಬ ಖಾಲಿ ಆಗ್ತದೆ ಅಂತಂದರೆ ಸೊ ಸ್ಟ್ಯಾಂಡರ್ಡ್ ಕ್ವಾಲಿಟಿನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇದು ಬೇಗ ಸೆಂಡ್ ಆಗುತ್ತೆ, ನಿಮ್ಮೊಂದು ಡೇಟಾನೂ ಕೂಡ ಸೇವ್ ಆಗುತ್ತೆ. ಸೊ ಇದನ್ನು ಸೆಕೆಂಡ್ ಸೆಟ್ಟಿಂಗ್ ಮಾಡ್ಕೊಳ್ಳಿ. ನೆಕ್ಸ್ಟು ಸೆಟ್ಟಿಂಗು, ಸೊ ತುಂಬ ಜನಕ್ಕೆ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ನೀವು ಗ್ರೂಪ್ಸ್ಗಳಿಗೆಲ್ಲ ಜಾಯ್ನ್ ಆಗಿರ್ತೀರ, ಗ್ರೂಪ್ಸ್ಗಳಲ್ಲಿ ಎಲ್ಲ ನೀವು ಆ್ಯಡ್ ಆಗಿರ್ತೀರ. ಸೊ ಅಲ್ಲಿ ನಿಮಗೆ ಫೋಟೋಸ್ಗಳು ವೀಡಿಯೋಸ್ಗಳು ಕೆಲವರು ಸೆಂಡ್ ಮಾಡ್ತಾ ಇರ್ತಾರೆ, ಅದು ನಿಮಗೆ ಆಟೋಮೆಟಿಕಲಿ ಡೌನ್ಲೋಡ್ ಆಗ್ತಾ ಇರುತ್ತೆ. ಅದರಿಂದ ನಿಮ್ಮ ಒಂದು data ಬೇಗ WhatsApp ಮುಖಾಂತರ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ when using mobile data ಅಂತಿದೆ ನೋಡಿ, ಇಲ್ಲಿ ನಿಮಗೆ ಫಸ್ಟು ಎಲ್ಲ ಈ ಥರ ಸೆಲೆಕ್ಟ್ ಆಗಿರುತ್ತೆ. ಓಕೆ, ಸೊ ಇದನ್ನು ನೀವು ಆಫ್ ಮಾಡ್ಕೋಬೇಕು. ಈ ಥರ ಅನ್ಸೆಲೆಕ್ಟ್ ಮಾಡಿ ಓಕೆ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಇಲ್ಲಿ ನಿಮಗೆ ನೋ ಮೀಡಿಯಾ ಅಂತ ಬರುತ್ತೆ. ಇವಾಗ ನೀವು WhatsAppಲ್ಲಿ ಯಾರೇ ನಿಮ್ಮ ಗ್ರೂಪಲ್ಲಿ ಫೋಟೋಸ್ ವೀಡಿಯೋಸ್ ಸೆಂಡ್ ಮಾಡಿದ್ರೆ ಅದು ಆಟೋಮೆಟಿಕಲಿ ಡೌನ್ಲೋಡ್ ಆಗಲ್ಲ. ಆವಾಗ ನಿಮ್ಮ ಒಂದು ನೆಟ್ಟು ಖಾಲಿ ಆಗಲ್ಲ. ನಿಮ್ಗೆ ಬೇಕು ಅಂತಂದರೆ ನೀವು ಹೋಗ್ಬಿಟ್ಟು ಅಲ್ಲಿ ಕ್ಲಿಕ್ನ ಮಾಡಿ ಡೌನ್ಲೋಡ್ ಮಾಡ್ಕೋಬೋದು ಅಲ್ವಾ. ಸೊ ಈ ಥರ ನೀವು ಸೇವ್ ಮಾಡ್ಬೋದು. ಇನ್ನು second setting when connected to on wifi ಅಂತ ಇದೆ ನೋಡಿ. ಸೊ ಇದನ್ನು ಎಲ್ಲದಕ್ಕೂ ಆನ್ ಮಾಡಿಕೊಡಿ. ಇದೆಲ್ಲವೂ ಆಫಲ್ಲಿರುತ್ತೆ, ಆನ್ ಮಾಡಿಕೊಡಿ. ಇದನ್ನು ಆನ್ ಮಾಡಿಕೊಂಡ್ರೆ ಇನ್ ಕೇಸ್ ಏನಾದರೂ ನೀವು ವೈಫೈ ಕನೆಕ್ಟ್ ಮಾಡಿಕೊಂಡ್ರೆ WhatsApp ಗ್ರೂಪಲ್ಲಿ ಎಲ್ಲ ಇರೋ ಫೋಟೋಸ್ ಎಲ್ಲ ಆಟೋಮೆಟಿಕಲಿ ಡೌನ್ಲೋಡ್ ಆಗುತ್ತೆ. ಓಕೆ, ಸೊ ಇದಿಷ್ಟು ಸೆಟ್ಟಿಂಗ್ಸ್ಗಳು ನೀವು ಆನ್ ಮಾಡಿಕೊಂಡ್ರೆ ನಿಮ್ಮ ಒಂದು WhatsAppಲ್ಲಿ data ನೀವು ಕಮ್ಮಿ ಖರ್ಚಾಗೋ ಥರ ನೀವು ಯೂಸ್ ಮಾಡ್ಬೋದು, ಆಯಿತಾ. ಸೊ ಕೆಲವೊಂದಷ್ಟು ವೀಡಿಯೋಸ್ಗಳು ಇದ್ರ ಬಗ್ಗೆ whatsapp ಬಗ್ಗೆ ಹಾಕಿದ್ದೀನಿ, ಚಾನಲ್ ನನ್ನ ಒಂದು ಫೇಸ್ಬುಕ್ ಪೇಜಲ್ಲಿದೆ. ಸೊ ಬೇಕಾಗಿರೋರು ಹಂಗೆ ಅಕೌಂಟ್ನ ತೆಗೆದು ನೋಡಿ, ತುಂಬ ಯೂಸ್ಫುಲ್ ಆಗೋ ವೀಡಿಯೋಸ್ಗಳು ಹಾಕಿದ್ದೀನಿ ಆಲ್ರೆಡಿ. ಓಕೆ, ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಆದಷ್ಟು ಈ ಒಂದು ವೀಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಇದನ್ನು ಆನ್ ಮಾಡ್ಕೊಳ್ಳೋಕೆ ಹೇಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.